ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವೇರಿ ಜಿಲ್ಲೆ ಎತ್ತಿನ ಸಂತೆಯಲ್ಲಿ ಬಂದಿದ್ದೀನಿ. ಇಲ್ಲಿ ಪ್ರತಿ ಗುರುವಾರ ಹಾವೇರಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ, ಎತ್ತಿನ ಪೇಟೆ. ನೋಡಿ, ಇವತ್ತೆಲ್ಲ ಬಹಳಷ್ಟು ಎತ್ತುಗಳು ಬಂದಿವೆ. ನಮ್ಮ ರೈತರು ಕೂಡ ಬಂದಿದ್ದಾರೆ ಸುತ್ತ ಹಳ್ಳಿಗಳಿಂದ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಆಗಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಹಳ್ಳಿಕಾರ್ ಎತ್ತುಗಳು ನಿಂತಿವೆ ನೋಡಿ. ಇವತ್ತು ಫಸ್ಟ್ ವಿಡಿಯೋ ಹಳ್ಳಿಕಾರ್ ಎತ್ತಿನಿಂದ ಶುರು ಮಾಡೋಣ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ. ಹಾವೇರಿ ಎತ್ತಿನ ಪೇಟೆಯಲ್ಲಿ ಬಹಳಷ್ಟು ಎತ್ತುಗಳು ತಂದಿದ್ದಾರೆ ನೋಡಿ. ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಸರ್, ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರಣ್ಣ?
ನಮಸ್ಕಾರ. ಗಣೇಶ್ ಗೌಡ್ರು.
ಯಾವೂರಣ್ಣ?
ಹಾವೇರಿ.
ಇದು ಪ್ರತಿ ವಾರ ಅಂದ್ರೆ ಗುರುವಾರನೇ ಆಗುತ್ತೆ ಇದು?
ಎಲ್ಲ 24 ಗಂಟೆ ಇರ್ತಾವ ಇದುಗಳು ಇಲ್ಲಿ. 12 ದಿನ ಇರ್ತಾವ.
ಇಲ್ಲೇ ಇರ್ತಾವ? ಓಕೆ ಓಕೆ. ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ?
20 ಹೊಡಿದಾವ್ರಿ, 20.
ಓಕೆ, 20 ಜೋಡಿ ತಂದಿದ್ದೀರಾ.
ಹಾ,
ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
ಈಗ ಎರಡು 70 ಇರ್ತಾವ್ರಿ. 70,000.
2,70,000. ಫ್ರೆಂಡ್ಸ್, ಈ ಜೋಡಿ 2,70,000 ಹೇಳ್ತಾರ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ.
ಅಲ್ಲ ಸುದ್ದ ಅದಾವ್ರಿ.
ಅಲ್ಲು ರೀ?
ಅಲ್ಲ ಅದಾವ, ಅರಲ್ಲ ಅದಾವ.
ಆರಲ್ಲು. ಆರಲ್ ಎತ್ತುಗಳು. ಕೆಲ್ಸಕ್ಕೆಲ್ಲ ಹೆಂಗದ ಅಣ್ಣ?
ಕೆಲ್ಸಕ್ಕೆಲ್ಲ ಚೆನ್ನಾಗಿದಾವಣ.
ಎರಡು ಕಡೆ ರೂಢಿ ಇದಾವ?
ಎರಡೇ ಕಡೆ ಹೋಗ್ತಾವ.
ಓಕೆ, ಹಯಾದ್ಗೆ ಏನಿಲ್ಲ.
ಏನ್ ಹಾಯೋದಿಲ್ಲ, ಏನ್ ಸುದ್ದಿ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನ್ ಎರಡರ ಮ್ಯಾಗ ಬಂದ್ ಬಿಡ್ತೇವೆ.
ಎರಡರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 2 ಲಕ್ಷದ ಮೇಲೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
ಈಗ ಎರಡು 35 ಐತಿ.
2,35,000. ಅಲ್ಲಣ್ಣ ಕಡೆಯಲ್ಲ?
ಅಲ್ಲಿ ಕಡೆ ಇಲ್ಲ.
ಫ್ರೆಂಡ್ಸ್, ಕಡೆಯಲ್ಲಿ ಎತ್ತುಗಳು ನೋಡಿ. ಕೆಲ್ಸಕ್ಕೆಲ್ಲ ಚಲೋ ಅಣ್ಣ?
ಹಾ, ಕೆಲ್ಸಕ್ಕೆಲ್ಲ ಚೆನ್ನಾಗಿದಾವೆ.
ಕೆಲ್ಸಕ್ಕೆ ಚಲೋ ಅದಾವ? ಓಕೆ, ಎರಡು ಕಡೆ ರೂಢಿ ಅದಾವ.
ಎರಡೇ ಕಡೆ ಹೋಗ್ತವೆ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಇದೇ 1.90 ಬಂದು ಬಿಟ್ಬಿಡ್ತೇವೆ.
1,90,000. ಫ್ರೆಂಡ್ಸ್, ಈ ಜೋಡಿ 1,90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಜೋಡಿ ಕೂಡ ತೋರಿಸ್ತಾ ಇದೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಇವು ಅಷ್ಟು ಹಳ್ಳಿಕರಣ್ಣ?
ಒಟ್ಟು ಹಳ್ಳಿಕಾರ ಅದಾವ, ಬೇರೆ ಬೇರೆ ಇದೆ. ಒಟ್ಟು ಹಳ್ಳಿಕಾರ ಇಲ್ಲ, ಅಮೃತಮಾಲ ಐತಿ, ಹಳ್ಳಿಕಾರ ಐತಿ, ಎಲ್ಲ ಐತಿ.
ಹಾ ಹಾ, ಓಕೆ. ಈ ಹಾಲಿನಾಗ ಏನದಾವ್ರಿ?
ಈಗ ಒಂದ್ ಆರಲ್ಲ, ಒಂದ್ ನಾಲ್ಕಲ್ಲ.
ಹಾ, ಒಂದ್ ಆರಲ್ಲು ಒಂದ್ ನಾಲ್ಕಲ್ಲು.
ನಾಲ್ಕಲ್ಲ.
ಫ್ರೆಂಡ್ಸ್, ಒಂದ್ ಆರಲ್ಲು ಒಂದ್ ನಾಲ್ಕಲ್ಲು ಅಂತಾರ ನೋಡಿ. ಗಳಕ್ಕೆಲ್ಲ ಹೆಂಗದಾವ್ರಿ?
ಗಳೆ ಕಡೆ ಚೆನ್ನಾಗಿದಾವು.
ಗ್ಯಾರಂಟಿ ಅದಾವ. ಎರಡು ಕಡೆ ರೂಢಿ ಅದಾವ?
ಒಂದ್ ಕಡೆ ಹೋಗ್ತಾವ, ಎರಡ್ ಕಡೆ ಹೋಗಲ್ಲ ಇವು.
ಒಂದೇ ಸೈಡಾ?
ಒಂದೇ ಸೈಡ್.
ಅಂದ್ರೆ ಒಪ್ಪಟ್ಟಿ.
ಊಟ ಮಾಡಿದ್ರಿ.
ಅಣ್ಣ, ವ್ಯಾಪಾರ ಏನ್ ಹೇಳಿದ್ರ?
ಇದಕ್ಕೆ 2.30.
2,30,000. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
2 ಲಕ್ಷ ಬಿಡ್ತೇವೆ.
2 ಲಕ್ಷನಾ? ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಅವ್ ನಾಲ್ಕು ನಾಲ್ಕಲ್ರಿ.
ಇವು ನಾಲ್ಕಲ್ಲ ಅಣ್ಣ?
ಹಾ, ನಾಲ್ಕಲ್ಲ ನಾವು.
ಓಕೆ.
ಪೂರ
ಇದು ಹಳ್ಳಿಕರಣ?
ಇದು ಹಳ್ಳಿಕಾರ.
ಓಕೆ.
ಪ್ಯೂರ್ ಹಳ್ಳಿಕಾರ.
ಗಳಕ್ಕೆಲ್ಲ ಹೆಂಗವಣ?
ಬೆಳೆ ಚೆನ್ನಾಗಿದೆ ಇದು.
ಎರಡು ಕಡೆ ರೂಢಿ ಇದಾವ, ಆಯಾದ್ಗೆ ಇದೇನಿಲ್ಲ.
ಎರಡು ಕಡೆ ಎರಡು ಏನಿಲ್ಲ.
ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ 2,70,000 ಹೇಳ್ತಾವ್ರಿ.
2,70,000.
ಸ್ವಲ್ಪ ಸಂಜೆ ಬಂದು ಮಾಡ್ಕೊಡ್ತೇವೆ.
ಓಕೆ.
ರೇಟ್ ಏನು ನಾ ಫಿಕ್ಸೇ ಇಲ್ಲ, ಹೆಚ್ಚಾಗಿ ಮಾಡ್ಕೊಡ್ತೇವೆ.
ಹಾ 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 ಈ ಬೈಟಕ್ ಮೇಲೆ ಒಂದಿಷ್ಟು ಹೆಚ್ಚು ಕಮ್ಮಿ ಆಗ್ಬೋದು.
ಹೆಚ್ಚು ಮಾಡ್ಕೊಡ್ತೇವೆ.
ಓಕೆ, ಗಳಕ್ಕೆಲ್ಲ ಚೆನ್ನಾಗಿ ಅಂತೀರಾ?
ಚೆನ್ನಾಗಿಲ್ಲ ಬೆಳಕಿಲ್ಲ.
ಫ್ರೆಂಡ್ಸ್, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ, ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಫೈನಲ್ ಇವಕ್ಕೆ 2.25 ಬಂದ್ರೆ ಬಿಡ್ತೇವೆ ನೋಡ್ರಿ ಫೈನಲ್. ಹಾಂ ಹಾಂ ಪಸಂದ್.
2,25,000. ಫ್ರೆಂಡ್ಸ್, ಈ ಜೋಡಿ 2,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ ಊರುಗಳು?
ಅಣ್ಣ 2 4 ಅದಾವ.
ಎರಡಲ್ಲೂ ನಾಲ್ಕಲ್ಲ?
ಈಗ 1,85,000 ಹೇಳ್ತೇವೆ.
1,80,000.
ಹಾಂ.
ಓಕೆ ಫ್ರೆಂಡ್ಸ್, ನೋಡಿ ಕೊಂಬು ಮಕ್ಕ ಕಾಲು ಗೀಲೆಲ್ಲ ಚೆನ್ನಾಗಿದೆ ನೋಡಿ, ಊರುಗಳು ಚೆನ್ನಾಗಿದೆ.
ಕಾಲ್ ಮಾಡ್ಕೇರಿ, ಹಿಂದ್ ನೋಡ್ಕೇರಿ. ಪ್ಯೂರ್ ಹಳ್ಳಿಕಾರ ಇವು.
ಪ್ಯೂರ್ ಹಳ್ಳಿಕರನ.
ಹ್ಞೂ.
ಗಳಕ್ಕೆಲ್ಲ ರೂಢಿ ಅದ ಅಣ್ಣ?
ಕೆಲಸ ಗ್ಯಾರಂಟಿ ರೀ. ನಮ್ಮ ಅಂತ ಕಳ್ಳೆ ತರಲ್ರಿ, ಗ್ಯಾರಂಟಿ.
ಗ್ಯಾರಂಟಿ ಎತ್ತುಗಳು. ಓಕೆ, ಖಾತ್ರಿಯಿಂದ ಎತ್ತಿದಾರೆ ನೋಡಿ, ಕೆಲ್ಸಕ್ಕೆ ಚೆನ್ನಾಗಿದೆ ಅಂತ. ಓಕೆ ಅಣ್ಣ, ವ್ಯಾಪಾರ?
ಇವಕ್ಕೆ 1.80 ಹೇಳ್ತೇವಿ.
1.80.
1,55,000 ಬಂದ್ರೆ ಕೈ ಬಿಡ್ತೇನೆ.
1.50 ಬಂದ್ರೆ ಕೈ ಬಿಡ್ತೀರಾ?
ಬಿಟ್ಟು ಬಿಡ್ತೇವೆ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ.
ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಇವು ಪ್ಯೂರ್ ಹಳ್ಳಿಕಾರ ಇವು. ಅಣ್ಣ 2.95, 1.95 ಹೇಳ್ತೇವೆ ಇವಕ್ಕೆ.
1.95.
ಹಾಂ, 95.
ಫ್ರೆಂಡ್ಸ್, ಈ ಜೋಡಿ 1,95,000 ಹೇಳ್ತಾರೆ ನೋಡಿ.
ಹ್ಞೂ.
ಕೊಂಬು ಮಕ್ಕ ಕಾಲ್ಗೀಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಚೆನ್ನಾಗಿದೆ. ಗಳಕ್ಕೆಲ್ಲ ಹೆಂಗವಣ ಕೆಲ್ಸಕ್ಕೆ?
ಗಳಕ್ಕೆಲ್ಲ ಕೆಲಸಕ್ಕೆಲ್ಲ ಚೆನ್ನಾಗಿದೆ ನಮ್ಮ ಯಾವ ಪಾಠ ಬರಲ್ಲ ಅತ್ತ.
ಯಾವ ಫಾಲ್ಟ್ ಬರಲ್ಲ ಅಂತೀರಾ?
ನಾವು 12 ತಿಂಗಳು ಇಲ್ಲೇ ಇರ್ತೇವ್ರಿ.
ಓಕೆ. ಹ್ಮ್ ಹ್ಮ್
ಇವೆಲ್ಲ ಜಾತ್ರೆ ಮಾಡೋಣ, ಎಲ್ಲ ಜಾತ್ರೆ ತೊಗೊಂಬಂದಿವು.
ಹಾ ಹಾ
ಜಾತ್ರೆ ಹೋಗಿ ಬಡವನಹಳ್ಳಿ.
ಯಾವ ಯಾವ ಸಂತೆ, ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ನಾವು ತರ್ಬೇಕಾರ ಬಡವನಹಳ್ಳಿ, ಸಪ್ಲಮ್ಮ, ಸ್ವಲ್ಪ ಸಿದ್ಧಗಂಗಿ ಎಲ್ಲಾ ಜಾತ್ರೆ ಹೋಗ್ತೀವಿ ನಾವು.
ಬಡವನಹಳ್ಳಿ ಜಾತ್ರೆ. ಹಾ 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 ಅಲ್ಲಿಂದ ತಂದು ಇಲ್ಲಿ ವ್ಯಾಪಾರ ಮಾಡ್ತೀರಾ?
ತಂದಿಲ್ಲ ಮಾಡ್ತಾವ ಮಾಡ್ತಾವ.
ಓಕೆ. ಹಾ, ನಮ್ಮ ರೈತರು ಬಂದಿದ್ದಾರೆ, ನೋಡ್ತಾರ ನೋಡಿ.
ಬಾ ಅಂತ ಕೊಡ್ಕೊಂಬ ಬಾ, ಆರಾಮ ಬಾ.
ನೋಡಿ
ಕೆಲ್ಸಕ್ಕೆ ಭಾಳ ಚೆನ್ನಾಗಿದೆ ಅಣ್ಣ.
ಹಾ, ಚೆನ್ನಾಗಿದೆ.
ಹ್ಮ್.
ಮುಂದ್ ಹೋಗ್ರಿ.
ಇಲ್ಲ ಹೇಳ್ತಾರೆ ಹೇಳಿ. ಅಲ್ಲ ಅಲ್ಲ, ಎರಡು
ರೈತರು ನೋಡ್ತಾರೆ, ಈ ಕಡೆ ಮಾಡ್ಕೇರಿ ರೈತರು.
ಎಷ್ಟು ಬಂದ್ರೆ ಕೈ ಬಿಡ್ತಾರಾ ಫೈನಲ್?
ಫೈನಲ್ ಏನು 50 ಬಂದ್ರೆ ಕೈ ಬಿಡ್ತೀನಿ, ಒಳಗೆ ಬಿಡೋದು.
1.50ರ ಮೇಲೆ.
ಹಾಂ
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ಅಣ್ಣವ್ರದ್ದು.
ಹಾಂ, ಕಡೆ ಇವ ಕಡೆ ಇಲ್ಲ, ಆರಲ್ಲ.
ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
1.80 ಹೇಳ್ತಾವಣ್ಣ.
1,80,000.
ಹಾಂ
ಇದು ಜೊತೆಗೇನ್ ಬರ್ತಾವ್ರಿ?
ಹಾಂ, ಜಾತ್ರೆಗೆ ಹಳ್ಳಿಕಾರ ಬರ್ತೈತಿ ಇದು.
ಜೊತೆಗೇನ್ ಬರ್ತಾವ್ರಿ? ಇದು ಹಳ್ಳಿಕರನಾ?
ಹಾಂ, ಆ ಒಂದು ಹಳ್ಳಿಕಾರ ಅಮೃತಮಹಲ್ ಇದೆ.
ಅಮೃತ್ ಮಾಲ್ ಈ ಕಡೆದ ಒಂದು ಹಳ್ಳಿಕರ.
ಹಾಂ ಹಾಂ ಹ್ಞೂ.
ಓಕೆ, ಅಲ್ಲಾಗೇನಾದವ್ರಿ?
ಅಲ್ಲ ಇದೆ ಕಡೆ ಇಲ್ಲ, ಅದು ಆರಲ್ಲ.
ಇದು ಕಡೆಯಲ್ಲೂ ಇದು ಆರಲ್ಲ?
ಅದು ಆರಲ್ಲ ನೋಡಿ, ಹಲ್ ನೋಡ್ರಿ.
ಓಕೆ,
ಆರಲ್ಲ ಐತಿ ಅದು, ಇದು ಕಡೆಯಲ್ಲ ಐತಿ ಇದು.
ಕೆಲ್ಸಕ್ಕೆಲ್ಲ ಹೆಂಗೆ ಅದಾವಣ?
ಕೆಲಸ ಚೆನ್ನಾಗಿದೆ, ಇದಕ್ಕೆ ತೊಂದರೆ ಇಲ್ಲ ಕೆಲಸಕ್ಕೆ.
ಚೆನ್ನಾಗದಾವ? ಓಕೆ, ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಎಲ್ಲ ಒಂದ್ ಕಡೆ ಹೊಡಿ ನಾವು, ಅವ್ರು ಬೇಕಾದ್ರೆ ಮಾಡ್ಕೋಬಹುದು ಎರಡು ಕಡೆಗೆ.
ಹಾ, ಆ ಕಡೆ ಬೇಕಾದ್ರೆ ರೂಢಿ ಮಾಡ್ಕೋಬಹುದು.
ಸೀಮೆ ದನ ಆಗ್ತಾವು, ಅದೇ ತೊಂದರೆ ಇಲ್ಲ.
ಓಕೆ, ಈಗ ಸದ್ಯಕ್ಕಂತೂ ಒಪ್ಪಟ್ಟಿ ರೂಢಿ ಅದಾವ್ರಿ.
ಸದ್ಯಕ್ಕೆ ಒತ್ತಡೆ ಮಾಡಿ ನಾವು.
ಓಕೆ ಅಣ್ಣ, ಎಷ್ಟಾದ್ರೂ ಫೈನಲ್ ಕೈ ಬಿಡ್ತೀರಾ?
ಹಾ, ಫೈನಲ್ 1.40 ಬಂದು ಬಿಡ್ತಾವ ಅಣ್ಣ.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಬನ್ನಿ, ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಹಳ್ಳಿ ರೈತ ಅಣ್ಣ, ಹಳ್ಳಿ ರೈತ ಯೂಟ್ಯೂಬ್ ಚಾನಲ್.
ಹೇ
ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕ 2.25 ಹೇಳ್ತೇವೆ ನಾವು. 25,000.
2,25,000.
ಹ್ಮ್, ಎಲ್ಲ ಕಡೆ ಎಲ್ಲ ಆರಲ್ಲ.
ಅಲ್ಲಗಣ ಕಡೆಯಲ್ಲ ಆರಲ್ಲ.
ಹ್ಮ್,
ಫ್ರೆಂಡ್ಸ್ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಇದು ಬಣ್ಣ ಮಾಸ ಅಂತಾರಣ್ಣ, ಬಣ್ಣದ ಬೆಡ್ಸಲ್ಲ.
ಮಾಸ ಬೆಡ್ಸಲ್ಲ. ಹಾ, ಬೆಡ್ಸಲ್ಲ.
ಓಕೆ ಅಣ್ಣ, ಕೆಲ್ಸಕ್ಕೆಲ್ಲ ಖಾತ್ರಿ ಅದಾವ?
ಕೆಲ್ಸಕ್ಕೆ ಖಾತೆ ಇದಾವಣ್ಣ. ನಾವ ಜಾತ್ರೆ ತಗೊಂಬಂದವ, ಇಲ್ಲಿ ಬಂದು ಹೂಡ್ತೇವಿ.
ಹಾ ಹಾ, ಹೌದ್ರಿ.
ಮತ್ತ ಹಂಗೇನ್ರ ತಪ್ಪು ತಡೆ ಬಂದ್ರ ಅವ್ನ್ ಕಟ್ಕೊಂಡ ಎಕ್ಸ್ಚೇಂಜ್ ಮಾಡಿ ಕೊಡ್ತೇವಿ.
ಚೇಂಜ್ ಎಕ್ಸ್ಚೇಂಜ್ ಮಾಡಿ ಕೊಡ್ತೀರಾ?
ಇವ್ನ್ ಕಟ್ಕೊಂಡ ಬೇರೆ ಎತ್ತಿನ ಕೊಡ್ತೇವಿ.
ಹಾ ಹಾ,
ಆದ್ರ ದುಡ್ಡು ಮಾತ್ರ ಕೊಡಲ್ಲ, ದಯವಿಟ್ಟು ಎತ್ತಿನ ದುಡ್ಡು ಕೊಡಲ್ಲ ರೈತರಿಗೆ.
ಹೌದ್ರಿ.
ಇವ್ನ್ ಕಟ್ಕೊಂಡ್ ಬೇರೆ ಕೊಡ್ತೇವಿ.
ನೀವು ಕಟ್ಕೊಂಡ್ ಬೇರೆ ಬೇರೆ ಚೆನ್ನಾಗಿರೋ ಕೊಡ್ತೀರಾ?
ಇವನ್ ಏನಪ್ಪ ಮಕ್ಕಂದ ನಿಂತ್ರ ಇವ್ ಕಟ್ಕೊಂತ ಹೊಳ್ಳಿ ಬೇರೆ ಎತ್ತಿನ ನಾವು ವಾಪಸ್ ಕೊಡ್ತೇವಿ ನಮ್ ದೋಣ್ಯಾಗಿದ್ದು.
ಹೌದ್ ಹೌದ್ರಿ. ಹಾ ಹಾ ಹಾ, ಹೌದ್ರಿ.
ಮತ್ತ್ ದುಡ್ಡು ಕೊಡಲ್ಲ. ಹಾ, ದುಡ್ಡು ಮಾತ್ರ ಕೊಡಲ್ಲ.
ಓಕೆ, ಅಂದ್ರೆ ಅಷ್ಟೇ ಎತ್ತುಗಳು ಎಕ್ಸ್ಚೇಂಜ್ ಮಾಡ್ತೀರಾ, ಅದ್ರ ಬದಲು ಬೇರೆ ಎತ್ತುಗಳು ಕೊಡ್ತೀರಾ?
ಎಕ್ಸ್ಚೇಂಜ್ ಮಾಡಿ ಕೊಡ್ತೇವೆ, ಬೇರೆ ಕೊಡ್ತೇವೆ, ದುಡ್ಡು ಕೊಡಲ್ಲ.
ಓಕೆ ನಾ ಫೈನಲ್ ಎಷ್ಟಾದ್ರು ಕೈ ಬಿಡ್ತೀರಾ?
ಹಾ, ಫೈನಲ್ ಹೆಚ್ಚು ಕಡಿಮೆ 2 ಲಕ್ಷ ಬರ್ತೇವೆ.
2 ಲಕ್ಷ.
ಹ್ಮ್,
ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ ನೋಡೋಣ ಬನ್ನಿ.
ನೀರಿ
ಫ್ರೆಂಡ್ಸ್, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
2.80 ಹೇಳ್ತಾರೆ.
2,80,000. ಅಲ್ಲಕ್ಕ ಆರಲ್ಲ?
ಆರಲ್ಲ.
ಕೆಲ್ಸಕ್ಕೆಲ್ಲ ರೂಢಿ ಇದಾವ?
ಎಲ್ಲ ಫುಲ್.
ಓಕೆ, ಹಯೋದ್ಗಿದೇನಿಲ್ಲ.
ಏನೊಂದು ಮಾಡ.
ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
2.66.
2,60,000. ಫ್ರೆಂಡ್ಸ್, ಈ ಜೋಡಿ 2,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ರೀ
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲ.
ಹ್ಮ್, ಈಗ 2.70 ಹೇಳ್ತಾವ ನಾವು.
ಓಕೆ, 2.75.
ಹ್ಮ್,
ಫ್ರೆಂಡ್ಸ್, ಈ ಜೋಡಿ 2,75,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಕೆಲ್ಸಕ್ಕೆ ಹೆಂಗದಾವ ನಾವು?
ಅದ ಕೆಲ್ಸ ಕಟ್ ನೋಡಿದಾಗ ಗೊತ್ತದ ನಮಗ. ಅಲ್ಲಿ ಹೊಡ್ಕೊಂಡ್ ಕೆಲಸ ಚೆನ್ನಾಗಿರ್ತದ ಹೇಳ್ಕೊಟ್ಟಿರ್ತಾರ ನಮಗೆ.
ಹೌದೌದು. ಹಾ ಹಾ ಹಾ, ಇಲ್ಲಿ ಕಟ್ಟಿ ನೋಡ್ಬೋದು,
ಕಟ್ ನೋಡಿದಾಗ ಗೊತ್ತದ. ಹಾ, ಕಟ್ ನೋಡ್ರಿ,
ಕಟ್ ನೋಡೇ ಕೊಡೋದು, ನೋಡೇ ಕೊಡೋದು.
ಕಟ್ ನೋಡಿ ಕೊಡ್ತೇವೆ.
ಕಟ್ಟಿ ನೋಡೇ ಕೊಡ್ತೀರಾ?
ಹಾ,
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಎರಡೂವರೆಗೆ ಬಂದು ಕೈ ಬಿಡ್ತೇವೆ.
2.5.
ಹ್ಮ್,
ಫ್ರೆಂಡ್ಸ್, ಈ ಜೋಡಿ 2,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಜೋಡಿ ಏನ್ ಹೇಳ್ತೀರಾ?
ಈಗ 1.85 ಹೇಳ್ತೇವೆ.
1.85.
ಹ್ಮ್,
ಫ್ರೆಂಡ್ಸ್, ಈ ಜೋಡಿ 1,85,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ, ಚೆನ್ನಾಗಿದೆ ಜೋಡಿ.
ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ?
ಒಂದು 75 76 ಬಂದು ಕೈ ಬಿಡೋದು.
1.75. ಫ್ರೆಂಡ್ಸ್, ಈ ಜೋಡಿ 1,75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ನಾ ಈ ಜೋಡಿ ಏನ್ ಹೇಳ್ತೀರಾ?
2.5.
2.5.
ಹ್ಮ್ ಹ್ಮ್ ಹ್ಮ್
ಫ್ರೆಂಡ್ಸ್, ಈ ಜೋಡಿ 2,50,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇದು ಕೆಲ್ಸಕ್ಕೆ ಚಲೋ ಅದಾವಣ.
ಹ್ಮ್
ಇದು ಎರಡು ಕಡೆ ರೂಢಿ ಅದ, ಒಂದೇ ಕಡೆನಾ?
ಒತ್ತಡೆ ಹೂಡ್ತೇವೆ, ಹುಡ್ಕೋಬೋದು.
ಹಾ ಹಾ, ಅಲ್ಲಿ ಹೋದ್ಮೇಲೆ ಎರಡು ಕಡೆ ರೂಢಿ ಮಾಡ್ಕೋಬೇಕು.
ಹ್ಮ್
ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತಾರ ಫೈನಲ್?
ಏ 1.80 ಬಂದು ಕೈ ಬಿಡ್ತಾವೆ.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಬಿಡೋಣ, ಕೈ ಬಿಡು, ಕೈ ಬಿಡೋಣ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ ಇದು. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವಕ್ಕ 1.95 ಹೇಳ್ತೇವೆ.
1.90.
ಹ್ಮ್
ಫ್ರೆಂಡ್ಸ್, ಈ ಜೋಡಿ 1,90,000 ಹೇಳ್ತಾರೆ ನೋಡಿ. ಕೆಲ್ಸಕ್ಕೆಲ್ಲ ಚೆನ್ನಾಗೋಣ.
ಕೆಲ್ಸಕ್ಕೆ ಚೆನ್ನಾಗಿದೆ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಏ ಒಂದು 60 ಮ್ಯಾಗ ಕೈ ಬಿಡ್ತೇವೆ.
1.60.
60 ಮ್ಯಾಗ.
ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಲ್ಲೊಂದಿಷ್ಟು ಎತ್ತುಗಳಿದೆ, ಈ ಏನ್ ಹೇಳ್ತಾರೆ ಅಂತ ಕೇಳೋಣ. ಈ ಜೋಡಿ ಏನ್ ಹೇಳ್ತೀಯಣ್ಣ?
ಇವಕ್ಕ 1.90 ಹೇಳ್ತೇವೆ.
1.90.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,90,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಅಲ್ಲ, ಎರಡಲ್ಲ, ನಾಲ್ಕಲ್ಲ, ಆರಲ್ಲ.
ನಾಲ್ಕಲ್ಲ ಆರಲ್ಲ?
ಹಾಂ.
ಓಕೆ, ಕೆಲ್ಸಕ್ಕೆ ಚೆನ್ನಾಗದವಣ.
ಹಾಂ ಹಾಂ
ಎಷ್ಟಾದ್ರೂ ಕೈ ಬಿಡ್ತೀಯಣ್ಣ?
ಹಾಂ.
ಎಷ್ಟಾದ್ರೂ ಕೈ ಬಿಡ್ತೀರಾ?
ಇವಕ್ಕ 1.60 ಮ್ಯಾಗ ಬಂದ್ರ.
1.60ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 1,60,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ನಮ್ಮ
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಇಷ್ಟೆಲ್ಲ ಎತ್ಗಳು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಹೆಸರ ಗಣೇಶ್ ಗೌಡ್ರು. ನಂಬರ್ ನೋಡಿ 93 53 49 07 42.
ಹಾಂ ರೀ. ಹಾಂ, ಓಕೆ. ಇಲ್ಲಿ ಅಂದ್ರೆ ಪ್ರತಿ ದಿವಸ ಇಲ್ಲೇ ಇರ್ತೀರಾ ನೀವು?
ಪ್ರತಿ ದಿವಸನ 12 ತಿಂಗಳು ಇಲ್ಲೇ ಇರ್ತಾವ.
ಹೌದಾ?
ಹಾ.
ಅಂದ್ರೆ ಏನ್ ಜಾತ್ರೆ ಗೀತ್ರೆ ಬಂದ್ರಷ್ಟೇ ಹೋಗ್ತಾ ಇರ್ತೀರಾ?
ಜಾತ್ರೆ ಬಂದ್ರೆ ಹೋಗಿ ತರ್ತೇವೆ ನಾವು ಇಲ್ಲಿ ಆ ಕಡೆಯಿಂದ.
ಹಾ ಹಾ ಹಾ, ಅಲ್ಲಿಂದ ತಂದು ಇಲ್ಲಿ ವ್ಯಾಪಾರ ಮಾಡ್ತೀರಾ?
ಅಲ್ಲೇ ಇಲ್ಲಿ ವ್ಯಾಪಾರ ಮಾಡ್ತೇವೆ.
ಓಕೆ, ಅಂದ್ರೆ ಪ್ರತಿ ದಿವಸ ಇಲ್ಲಿ ಇರ್ತೀರಾ 12 ತಿಂಗಳ ಪೂರ ವರ್ಷ ಎಲ್ಲ?
ಪ್ರತಿ 12 ತಿಂಗಳು ಇಲ್ಲೇ ಇರ್ತಾವ, 12 ತಿಂಗಳು ಇರ್ತಾವ.
ಓಕೆ ಓಕೆ ಫ್ರೆಂಡ್ಸ್, ಇಲ್ಲಿ ಯಾವಾಗ್ಲೂ ನಿಮ್ಗೆ ಈ ತರ ಎತ್ಗಳು ಸಿಗುತ್ತೆ ನೋಡಿ ಇಲ್ಲಿ ಹಾವೇರಿ ಪೇಟೆಯಲ್ಲಿ. ಏನಾದ್ರೂ ಎತ್ಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಹಾ, ಕಾಂಟ್ಯಾಕ್ಟ್ ಮಾಡಿ.
ಓಕೆ, thank you ಅಣ್ಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಅಣ್ಣವರು ಹಾವೇರಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಅಂತ ಹೇಳ್ರಿಪ್ಪ.
ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಪರಶುರಾಮ್.
ಪರಶುರಾಮ. ಯಾವ್ರಣ್ಣ?
ನಮ್ದು ದಾವಣಗೆರೆ.
ದಾವಣಗೆರೆ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಎರಡು ಹತ್ತು ಹೇಳ್ತೇವಣ್ಣ.
2,10,000.
ಹಾಂ, ನಾಲ್ಕಲ್ಲು.
ಅಲ್ಲಣ್ಣ? ನಾಲ್ಕಲ್ಲ, ಎರಡು ಸೇಮ್ ಅದಾವ?
ಹಾಂ, ಎರಡು ಸೇಮ್ ಅಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗ ಅದಾವಣ್ಣ ಇವ?
ಗೆಳೆಯಕ್ಕೆ ಚೆನ್ನಾಗದವಣ್ಣ.
ಎರಡು ಕಡೆ ರೂಢಿ ಅವ, ಒಂದ್ ಸೈಡ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಎರಡು ಕಡೆ ಅದಾವಣ್ಣ. ಚೇಂಜ್ ಮಾಡಿ ಕಟ್ಬೋದಣ್ಣ.
ಓಕೆ ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
1.80 ಬಂದ್ರೆ ಬಿಡ್ತಾನೆ ನಾನು.
1,80,000. ಫ್ರೆಂಡ್ಸ್, ಈ ಜೋಡಿ 1,80,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ, 1.80.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
9686964553.
ನಿಮ್ಮ ಹೆಸರು?
ಪರಶುರಾಮ್.
ಪರಶುರಾಮ್.
ಮಾತಾಡಮ್ಮ.
ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ. ಈ ಜೋಡಿ ಎತ್ತುಗಳು ನೋಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಇವ್ರು ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಾಬು ಸಾಬ್, ಕುಮಗಾ ತಾಲೂಕ್ ಕಮಡೋಳಿ.
ಯಾವ್ರು?
ಹಾಕ್ಯಾರ.
ಕುಂದಗೋಳ ತಾಲೂಕ್ ಕಮಡೋಳಿ.
ಏನ್ ಹಾಕ್ಯಾರಮ್ಮ?
ಏ ನನಗ್ಯಾಕೆ ಹಾಕಿದ್ದೆಪ್ಪ?
ನೋಡಿರಣ್ಣ ಎತ್ತುಗಳು ಹೆಂಗದಾವ?
ನೋಡೇವ್ರಿ, ನಾಲ್ಕಲ್ ಅದಾವ ಎರಡು.
ಹಾ,
1.80 ಹೇಳ್ತಾರ್ರಿ.
ಎಷ್ಟು ಹೇಳ್ತಾರೆ?
2.10 ರೀ ಹೇಳ್ತಾರ್ರಿ.
2,10,000. ಓಕೆ, ಅಲ್ಲೆಲ್ಲ ಚೆಕ್ ಮಾಡಿದ್ದೀರಾ?
ಹಾ, ಚೆಕ್ ಮಾಡೀವ್ರಿ. ಸುಳಿ ಸೂತ್ರ ಹಲ್ಲು ಎಲ್ಲ ಚೆಕ್ ಮಾಡೇವ್ರಿ.
ಎಲ್ಲ ಚೆನ್ನಾಗಿದಾವ?
ಹಾ, ಪಾಡ್ ಅದಾವ್ರಿ.
ಓಕೆ ಅಣ್ಣ, ಎಷ್ಟು ತನಕ ಬೀಳ್ಬೇಕಂತ ನಿಮ್ಮ ಆಸೆ?
ಐತ್ರಿ, ನಾವು ಒಂದ್ರ ಮ್ಯಾಗ ಕೇಳೋ ಆಸೆ ಐತ್ರಿ.
ಒಂದ್ರ ಮೇಲೆ. ಓಕೆ,
ಒಂದು 20, ಒಂದು 30ರ ಮಟ ಕೇಳೋದು ಆಸೆ ಐತ್ರಿ.
1.30ರ ಮಟ್ಟ ಕೇಳ. ಅಣ್ಣ, ನೀವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಲಾಸ್ಟ್ 1.65.
1,65,000. ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸಿ ನೋಡಿ. ಕೊಂಬು, ಮಕ, ಕಾಲ್ಗೀಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಈ ಜೋಡಿ ಕೇಳೋಣ.
ಆಶೀರ್ಪ ಸಣ್ಣವಾದ ಇನ್ನೂ ಮದಿವಿಲ್ಲ.
ಆ ಕಡೆ ಕೂಡ ನಿಮ್ಗೆ ತೋರಿಸ್ತೀನಿ. ಓಕೆ, ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮಂಜುನಾಥ್ ಸರಿ ಒಟ್ಟ ಕಡೆ ಶಿಗ್ಗಾಂವ್.
ಮಂಜುನಾಥ್. ಯಾವೂರಣ್ಣ? ಶಿಗ್ಗಾಂವ.
ಹಾ,
ಓಕೆ, ಯಾವ ತಾಲೂಕಣ್ಣ?
ಶಿಗ್ಗಾಂವ್ ತಾಲೂಕು.
ಶಿಗ್ಗಾಂವ್ ತಾಲೂಕಾ.
ಹಾ,
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
1.60.
1,60,000.
ಹಾ, ಕಡೆಲ್ ಕಡೆಲ್.
ಅಲ್ಲಗಣ ಕಡೆಲ್ಲ ವ್ಯವಸಾಯಕ್ಕೆಲ್ಲ ಚಲೋ ಅದಾವಣ್ಣ?
ಹಾ, ಓರೆ ಬಾಬಾ.
ಕೆಲ್ಸಕ್ಕೆ ಚಲೋ ಅದಾವ?
ಹಾ, ಚಲೋ ಅದ.
ಎಷ್ಟಾದ್ರೂ ಕೈ ಬಿಡ್ತೀರಣ್ಣ ಫೈನಲ್?
ಹಾ, 1.46 ಬಿಡ್ತಾನೆ.
ಎಷ್ಟಾದ್ರೂ ಕೈ ಬಿಡ್ತೀರಾ? 1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9986092776.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಬ್ರದರ್. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವ ದ್ಯಾಮಗೌಡ್ರ ಅಂತ ಹೇಳ್ರಿ.
ಯಾವ್ರಣ್ಣ?
ಗಜೇಂದ್ರ ರೀ,
ತಾಲೂಕಾ?
ಗದಗ ಜಿಲ್ಲಾ, ಗಜೇಂದ್ರ ತಾಲೂಕು.
ಗಜೇಂದ್ರಗಡ ತಾಲೂಕಾ, ಗದಗ ಜಿಲ್ಲೆ.
ಹ್ಮ್.
ಓಕೆ, ವ್ಯಾಪಾರ ತಂದಿರಣ್ಣ ಊರುಗಳು?
ಹ್ಞೂ, ವ್ಯಾಪಾರ ತಂದೆ.
ಅಲ್ಲಿನಾಗ ಏನವ್ರು?
ಆರಲ್ಲಿ ನಾಲ್ಕಲ್ರಿ.
ಆರಲ್ಲು ನಾಲ್ಕಲ್ಲು.
ಹ್ಞೂ.
ಗಳಕ್ಕೆಲ್ಲ ರೂಢಿ ಅದಾವಣ?
ಎಲ್ಲಾರು ಹಿಡಿಯೋದವನ.
ಎರಡು ಕಡೆ ರೂಢಿ ಅದಾವ?
ಎರಡೇ ಕಡೆ ಬರ್ತಾವ.
ಓಕೆ, ಹಾಯದ್ಗೆ ಇದೇನಿಲ್ಲ.
ಆರು ಕಡೆ ಏನಿಲ್ಲ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
2,10,000 ಹೇಳೋಣ.
2,10,000.
10,000 ಹೇಳೋಣ.
ಫ್ರೆಂಡ್ಸ್, ಈ ಜೋಡಿ 2,10,000 ಹೇಳ್ತಾರೆ ನೋಡಿ. ಇದು ಕಲರ್ ಏನಂತಾರಣ್ಣ? ಬಣ್ಣ?
ಹೋಣ.
ಬಣ್ಣ ಏನಂತಾರೆ?
ಮಾಸ ಬಣ್ಣ.
ಮಾಸ ಇದೆ ನೋಡಿ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
ಫೈನಲ್ 1.65 ಬಿಡ್ತೇವಣ್ಣ.
ಒಂದು
65 ಬಿಡ್ತೇವಣ್ಣ.
ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
93 ಅಣ್ಣ, 53315794 ಅಣ್ಣ.
ನಿಮ್ಮ ಹೆಸರು?
ಶಿವ ದ್ಯಾಮಗೌಡ್ರು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಇದು. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಚಂದ್ರು.
ಯಾವ್ರಣ್ಣ?
ನಾವು ಇಲ್ಲಿ ಪಕ್ಕದಹಳ್ಳಿ, ವರದಾಳಿ.
ಯಾವ ತಾಲೂಕಾ?
ಹಾವೇರಿನ.
ಹಾವೇರಿನ? ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕ.
ಹೌದೌದು.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ಇದು ಜೋಡಿ 1.30 ಹೇಳ್ತಾರಣ್ಣ.
1,30,000.
ಹೌದೌದು.
ಅಲ್ಲಗಣ?
ಅಲ್ಲಾಗ ಆರಲ್ಲ ಇದೆ.
ಎರಡು ಸೇಮಾ?
ಹಾ ಹಾ.
ಓಕೆ, ಗಳಕ್ಕೆಲ್ಲ ಹೆಂಗದಾವ ನೀವು?
ಚೆನ್ನಾಗಿದಾವ.
ಎರಡು ಕಡೆ ರೂಢಿ ಅದಾವ ಏನ್ ಒಂದ್ ಕಡೆನಾ?
ಎರಡು ಕಡೆ ನೋಡಿ ಅದು.
ಎರಡು ಕಡೆ ರೂಢಿ ಅದಾವ. ಹಾಯದ್ಗೆ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
1.15 ಬಂದು ಬಿಡ್ತಾನಣ್ಣ.
1,15,000.
15,000.
ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9731065866.
ನಿಮ್ಮ ಹೆಸರು?
ಚಂದ್ರು.
ಚಂದ್ರು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಅಕ್ಕ, ಕಾಲೆಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ಇದು. ಮೀಡಿಯಂ ಸೈಜ್ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ನಾಗರಾಜ್. ಯಾವ್ರಣ್ಣ?
ನಿಂಗಾಪುರ.
ಯಾವ ತಾಲೂಕು, ಯಾವ ಜಿಲ್ಲೆ?
ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಜಿಲ್ಲೆ. ಓಕೆ, ಇಲ್ಲಿ ಪ್ರತಿ ವಾರ ಬರ್ತೀರಣ್ಣ?
ಹ್ಞೂನಣ್ಣ.
ಓಕೆ, ಎತ್ತುಗಳು ವ್ಯಾಪಾರ ಮಾಡ್ತಾರಾ, ರೈತರಣ್ಣ ನೀವು?
ರೈತರ.
ರೈತರ. ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
2.10 ಹೇಳ್ತಾ ಇದ್ದೀವಿ.
2,10,000. ಓಕೆ, ಹಲ್ಲಣ್ಣ?
ಅಲ್ಲಿ ಎರಡಲ್ಲು.
ಎರಡಲ್ಲಿ ಎರಡು ಸೇಮಾ?
ಎರಡು ಸೇಮ್.
ಗಳೆ ಎಲ್ಲ ರೂಢಿ ಅದಾವಣ್ಣ?
ಹ್ಞೂನಣ್ಣ.
ಎರಡು ಕಡೆ ರೂಢಿ ಅವ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಅದಾವ.
ಎರಡು ಕಡೆ ರೂಢಿ ಅದಾವ. ಆಯಾದ್ಗೆ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀವಿ? ಒಂದು 70.
70.
ಫ್ರೆಂಡ್ಸ್, 1,70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
97 41 41 44 76 54.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ ಇದು.
ಹುಲ್ಲು ತಗೊಂಡಾಕಿಲ್ಲ ಅವನು.
ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಮಾರುತಿ.
ಯಾವೂರು?
ಚಿಕ್ಕೋಣತಿ.
ಯಾವ ತಾಲೂಕು, ಯಾವ ಜಿಲ್ಲೆ?
ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲೆ. ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
1.40.
ಒಂದು 1,40,000?
40.
ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಣ್ಣ, ಕೆಲ್ಸಕ್ಕೆ ಹೆಂಗದ ಅಣ್ಣ?
ಕೆಲ್ಸಕ್ಕೆ ಚೆನ್ನಾಗದಾವ್ರಿ.
ಚೆನ್ನಾಗದ. ಎರಡು ಕಡೆ ರೂಢಿ ಅದ, ಒಂದ್ ಸೈಡ?
ಎರಡು ಕಡೆಗೆ ಅದಾವು.
ಎರಡು ಕಡೆ ಬರ್ತಾವ. ಹಾಯದ್ಗೀದ್ ಏನಿಲ್ಲ?
ಏನಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99.
ಹಾ ರೀ.
80 89 35 83.
ಓಕೆ ಫ್ರೆಂಡ್ಸ್, ಈ ಹಾವೇರಿ ಪೇಟೆಯಲ್ಲಿ ಇಷ್ಟೆಲ್ಲ ಎತ್ತುಗಳು ಬಂದಿರ್ತವೆ ನೋಡಿ. ಇಲ್ಲಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾವೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ ಅಣ್ಣವರು. ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮೌನೇಶ್ ಅಂತ.
ಯಾವ್ರಣ್ಣ?
ನಮ್ದು ಇದವ್ರು ಹಾವೇರಿ.
ಹಾವೇರಿನಾ? ಓಕೆ, ಇಲ್ಲಿ ಅಂದ್ರೆ ಪ್ರತಿ ದಿವಸ ಇಲ್ಲೇ ಇರ್ತಾವ?
ಹೌದು, 12 ತಿಂಗಳು ಡೈಲಿ ಇಲ್ಲೇ ಇರ್ತಾವ.
ದನಗಳು ಇಲ್ಲೇ ಇರ್ತಾವ್ರಿ?
ಹೌದೌದು.
ಓಕೆ, ಈ ಜಾತ್ರೆ ಯಾವೆಲ್ಲ ಹೋಗ್ತೀರಾ ನೀವು?
ನಾವೆಲ್ಲ ಬಡವನಹಳ್ಳಿ, ಘಾಟಿ ಜಾತ್ರೆ, ಸಿದ್ಧಗಂಗಾ ಜಾತ್ರೆ, ಮಾಗಡಿ ಎಲ್ಲ ಜಾತ್ರೆ ಅಂದ್ರೆ ಎಲ್ಲ ತಂದ್ ಬಂದು ಇಲ್ಲಿ ಮಾರ್ತಾವ ನಾವು.
ಹಾ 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 ಅಲ್ಲಿಂದ ತಂದ್ಬಿಟ್ಟು ಇಲ್ಲಿ ಮಾರಾಟ ಮಾಡ್ತೀರಾ?
ಇಲ್ಲಿ ಮಾರ್ತಾವ.
ಓಕೆ, ಈಗ ಎಷ್ಟು ಜೋಡಿ ಇದೆ ನಿಮ್ಮ ಹತ್ರ ಈಗ?
ನಮ್ಮಂತಲ್ಲಿ 8 ಜೀತಿ ಎತ್ತದವ್ರಿ.
ಎಂಟು ಜೊತೆ.
ಹೌದು.
ಓಕೆ, 8 ಜೋಡಿ ಇದೆ ಅಂತೆ. ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.85 ಹೇಳ್ತಾವ್ರಿ.
1,85,000.
ಹೌದ್ರಿ.
ಇದು ಹಳ್ಳಿಕರಣ?
ಹೌದು, ಫುಲ್ ಹಳ್ಳಿ ಕಾರಣ ಇವು.
ಓಕೆ ಫ್ರೆಂಡ್ಸ್, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಳ್ಳಿ ರೈತ. ಓಕೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಅಲ್ಲಗಣ?
ಅಲ್ಲಿ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಿ ಎರಡು ಸೇಮಾ?
ಎರಡು ಸೇಮ್, ಎರಡು ನಾಲ್ಕು ನಾಲ್ಕಲ್ಲೇ.
ಓಕೆ, ಗಳಕ್ಕೆಲ್ಲ ರೂಢಿ ಅದಾವಣ?
ಎಲ್ಲ ಕೆಲ್ಸಕ್ಕೆಲ್ಲ ರೆಡಿ ಅದಾವ.
ಕೆಲ್ಸಕ್ಕೆ ರೆಡಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ?
ಒಂದ್ ಸೈಡು ಇವಾಗ ಹೆಂಗದಾವ ಹಿಂಗೆ.
ಒಂದ್ ಸೈಡ್. ಓಕೆ, ಅಂದ್ರೆ ಒಪ್ಪಟ್ಟಿ ರೂಢಿ ಇದೆ ನೋಡಿದ್ದು. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ನಾವು 1.55 ಬಂದ್ರೆ ಬಿಡ್ತೇವೆ.
1,55,000. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ?
ಹ್ಞೂ ರೀ.
ಎರಡು ಸೇಮ್?
ಹೌದು, ಎರಡು ಸೇಮ್, ನಾಲ್ಕು ನಾಲ್ಕಲ್ಲು.
ಗಳಕ್ಕೆಲ್ಲ ರೂಢಿ ಅದಾವಣ?
ಹಾ, ಇವು ಕೆಲ್ಸಕ್ಕೆಲ್ಲ ರೆಡಿ ಅದಾವ.
ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಸೈಡೆ ಬರೋದು.
ಒಂದೇ ಸೈಡೆ.
ಹಳ್ಳಿ ಕಾರು ಒಂದೇ ಸೈಡೆ ಬರೋದು, ಎರಡು ಕಡೆ ಬರೋದಲ್ಲ.
ಓಕೆ, ಹೆಚ್ಚಾಗಿ ಒಂದೇ ಸೈಡ್.
ಹೌದು, ರೈತರಂತಲ್ಲಿ ಹೋಗಿ ಮೇಲೆ ಎರಡು ಕಡೆ ಮಾಡ್ಕೋಬಹುದು.
ಓಕೆ, ಎರಡು ಕಡೆ ಮಾಡ್ಕೋಬೋದು ಅಂತೀರಾ. ಓಕೆ, ವ್ಯಾಪಾರಣ?
ಇವಕ್ಕೆ 1.65 ಹೇಳ್ತೇನ್ರಿ.
1.65.
ಹೌದ್ರಿ.
ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ.
ಇದು ಬಣ್ಣ ಮಾಸ ಐತಣ್ಣ?
ಹಾ, ಎರಡು ಬಿಳು ಮಾಸನೇ ಇವು.
ಬಿಳಿ ಮಾಸ. ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಇವು 45 ಬಂದು ಬಿಡ್ತಾವ್ರಿ, 1,45,000.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಈ ಜೋಡಿ ಅಣ್ಣ?
ಅವು ನಾಲ್ಕನೇ ಕಲ್ಲ ಇದಾವ.
ಇವು ನಾಲ್ಕಲ್ಲ, ಎರಡು ಸೇಮ?
ಹೌದ್ರ, ಇವು ಎರಡು ಸೇಮ್, ಎರಡು.
ಚಕಡಿ ಈ ಕಡೆ ಏನಾದ್ರು ಕಟ್ಬೋದಾ?
ಹಾ, ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಎಲ್ಲದಕ್ಕೂ ಖಾತ್ರಿ ಐತೆ.
ಹೌದು.
ಓಕೆ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ ಜೋಡಿ. ಕೊಂಬು ಮಕ ಕಾಲಿಗಿಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.75 ಇವಕ್ಕೂ.
1,75,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,75,000 ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
55 ಆದ್ರೆ ಕೊಡೋದು ಇವು. 1 ಲಕ್ಷ, 1,50,000.
1.55. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ?
ಇವು ನಾಲ್ಕು ನಾಲ್ಕಲ್ಲ ಆಗಿದಾವ.
ಇವು ನಾಲ್ಕಲ್ಲ? ಓಕೆ, ಇವು ಕೆಲ್ಸಕ್ಕೆಲ್ಲ ಹೆಂಗದವಣ?
ಇವು ಕೆಲ್ಸಕ್ಕೆಲ್ಲ ಪದ್ಧತಿ ಹೊಡೆದಾರ ನೋಡೋಣ ಇವ್ನು.
ಎಲ್ಲ ಖಾತ್ರಿ ಅದಾವ?
ಹಾ, ಖಾತ್ರಿ ಅದಾವ. ಉಡಕ್ಕೆಲ್ಲ ಅದಕ್ಕೆ ಕೆಲ್ಸಕ್ಕೆಲ್ಲ ಗ್ಯಾರಂಟಿ.
ನಾಲ್ಕಲ್ಲ ಅಂತೀರಾ?
ಹಾ, ಎರಡು ನಾಲ್ಕು ನಾಲ್ಕಲ್ಲ.
ಓಕೆ, ಆಯಾದ್ಗಿದ್ ಏನಿಲ್ಲ?
ಯಾವುದೇನಿಲ್ಲ, ನಾವು ಹಯ ಎತ್ತ ತರೋದಲ್ಲ.
ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಇವಕ್ಕೆ 1.55 ವ್ಯಾಪಾರ ಹೇಳ್ತಾನೆ.
ಹಾಂ ರೀ.
1,35,000 ಕೊಡೋದು.
1.35 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು ನಾಲ್ಕು ನಾಲ್ಕಲ್ಲು.
ಇವು ನಾಲ್ಕಲ್ಲ?
ಇವಕ್ಕೆ 1.45 ಹೇಳ್ತಾನೆ.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ.
ಕೈಕಾಲ ಎಲ್ಲ ಯಾವ್ದು ತಪ್ಪಿಲ್ಲ ತಾಣ.
ಕೆಲ್ಸಕ್ಕೆ ಚೆನ್ನಾಗದ ಅಂತೀರಾ?
ಹಾ, ಇವು ಚೆನ್ನಾಗಿದಾವೆ, ಚೆನ್ನಾಗಿದಾವೆ.
ಓಕೆ, ಕಾಯೋದು ಏನಿಲ್ಲ?
ಯಾವ್ದು ಏನಿಲ್ಲ, ಆಯ್ತು ಬೈದೆ ಯಾವ್ದು.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ಇವು ಲಾಸ್ಟ್ 35 ಆದ್ರೆ ಕೊಡೋದು, ಅದು ಕಮ್ಮಿ ಕೊಡಲ್ಲ.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.